ನಮಸ್ತೆ, ನಾನು Vedavathi. Welcome back to my channel. Actually ಈ ವಿಡಿಯೋದಲ್ಲಿ ತುಳಸಿ ಹಬ್ಬದ ಪೂಜೆನ ಮಾಡಿರೋದನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಏನಪ್ಪ ಇವರು ಇಷ್ಟು ಲೇಟಾಗಿ ಹಾಕ್ಕೊಂಡಿದ್ದಾರೆ ಅಂತ ಅಂದ್ಕೊಳ್ಬೇಡಿ, ಬಟ್ ನನ್ನ ಟೈಮ್ ಆಗಲಿಲ್ಲ, ಸೊ ಹಾಗಾಗಿ ಇವಾಗ ಹಾಕ್ತಾ ಇದ್ದೀನಿ. ನಾನಿಲ್ಲಿ ತುಳಸಿ ಪೂಜೆನ ತುಂಬ ಸಿಂಪಲ್ಲಾಗಿ ಮಾಡಿದ್ದೆ. ಎಲ್ಲರೂ ಹೇಗೆ ಸಂಜೆ ಟೈಮಲ್ಲಿ ಪೂಜೆ ಮಾಡ್ತಾರೋ ಅದೇ ಥರ ನಾನು ಕೂಡ ಸಂಜೆ ಟೈಮಲ್ಲಿ ಎಲ್ಲ ರೆಡಿ ಮಾಡಿಕೊಂಡು ಪೂಜೆ ಮಾಡಿದೆ. ಹಾಗೆ ಕಾರ್ತಿಕ ದೀಪ ಕೂಡ ಹಚ್ಚಿ ಪೂಜೆ ಮಾಡಿದೆ. ಹಾಗೆ ಸಿಂಪಲ್ಲಾಗಿ ನೈವೇದ್ಯ ಕೂಡ ಮಾಡಿದ್ದೆ. ನೈವೇದ್ಯ ಅಂದರೆ ಕುಕ್ಕಿಂಗ್ ಏನೂ ಮಾಡಿರಲಿಲ್ಲ, ಅಂದರೆ ಇಲ್ಲಿ ಹುರ್ಗಡ್ಲೆ ಸಕ್ಕರೆ ಇಟ್ಬಿಟ್ಟು ಪೂಜೆ ಮಾಡಿದ್ದೆ. ತುಳಸಿ ಹಬ್ಬ ಹಾಗೆ ನೆಕ್ಸ್ಟ್ ಡೇಗೆ ನಾವು ಹೊರಗಡೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಹೊರಗಡೆ ಅಂದರೆ ಎಕ್ಸಿಬಿಷನಿಗೆ ಹೋಗಿದ್ವಿ. ಈ ಎಕ್ಸಿಬಿಷನ್ ಎಲ್ಲಿ ಬರುತ್ತೆ ಅಂದರೆ ಕೇರ್ಪುರಮಲ್ಲಿ ಬರುತ್ತೆ. ಇದು ನಮ್ಮ ಮನೆಗೆ ಹತ್ತಿರ ಆಗುತ್ತೆ ಅಂದ್ಬಿಟ್ಟು ಹೋಗಿದ್ವಿ. ಫಸ್ಟ್ ಇಲ್ಲಿ ಅಕ್ವೇರಿಯಮಿಗೆ ಹೋಗಿದ್ವಿ. ಇಲ್ಲಿ ಎಂಟ್ರಿ ಫೀಸ್ ಬಂದ್ಬಿಟ್ಟು ದೊಡ್ಡವರಿಗೆ ಅಂದರೆ ನೂರು ರೂಪಾಯಿ ಇರುತ್ತೆ ಅಷ್ಟೇ. ಆರಾಮಾಗಿ ಹೋಗಿ ಬರ್ಬೋದು. ಮಕ್ಕಳನ್ನ ಕರ್ಕೊಬಂದ್ಬಿಟ್ರಂತೂ ಅವರಂತೂ ತುಂಬಾ ಖುಷಿ ಪಡ್ತಾರೆ. ಯಾಕೆ ಅಂದರೆ ಮಕ್ಕಳಿಗೆ ಫಿಶ್ ನೋಡೋದೇ ಒಂದು ಖುಷಿ ಅಲ್ವಾ. ಇದೇ ಥರ ಎಕ್ಸಿಬಿಷನ್ ಬಂದುಬಿಟ್ಟು ಜಾಲಹಳ್ಳಿ ಕ್ರಾಸಲ್ಲೂ ಕೂಡ ಇದೆ ಅಂತ ಹೇಳಿದರು. ಬಟ್ ನಮಗೆ ದೂರ ಆಗುತ್ತೆ ಅಂದ್ಬಿಟ್ಟು ನಾವು ಹೋಗಲಿಲ್ಲ. ಆದರೆ ಇದು ನಮಗೆ ಇಲ್ಲಿ ಹತ್ರ ಆಗೋದ್ರಿಂದ ನಾವು ಇಲ್ಲಿಗೆ ಬಂದ್ವಿ. ಈ ಬೆಂಗಳೂರಲ್ಲಿ ದೂರ ಹೋಗೋದು ಅಂದರೆ ಒಂದಿನ ಹೋಗೋಕ್ಕೆ ಒಂದಿನ ಬರೋಕ್ಕೆ ಬೇಕಾಗುತ್ತೆ. ಅಷ್ಟು ಟ್ರಾಫಿಕ್ ಇರೋದ್ರಿಂದ ದೂರ ಹೋಗೋಕ್ಕೆ ಬೇಜಾರು. ಆಮೇಲೆ ಇಲ್ಲಿ ಮೂರು ವರ್ಷದ ಒಳಗಿರೋ ಮಕ್ಕಳಿಗೆ ಎಂಟ್ರಿ ಫೀಸ್ ಬಂದ್ಬಿಟ್ಟು ಫ್ರೀ ಇರುತ್ತೆ ಅಲ್ವಾ. ಸೊ ಹಾಗಾಗಿ ಆರಾಮಾಗಿ ಹೋಗಿ ಬರ್ಬೋದು. ನನ್ನ ಮಗ ಅಂತೂ ಫಿಶ್ ನೋಡ್ತಿದ್ದಂಗೆ ತುಂಬಾ ಎಂಜಾಯ್ ಮಾಡ್ದ. ಅವನಿಗೆ ಫಿಶ್ ಅಂದರೆ ತುಂಬಾ ಇಷ್ಟ. ಇಲ್ಲಿ ಬೆಳಗ್ಗೆಯಿಂದ ಸಾಯಂಕಾಲ ತನಕ ನೋಡ್ತಾ ನಿಂತ್ಕೊಂಡ್ರೆ ಟೈಮ್ ಹೋಗೋದೇ ಗೊತ್ತಾಗಲ್ಲ. ಅಷ್ಟು ವೆರೈಟಿ ವೆರೈಟಿ ಫಿಶ್ಗಳಿದ್ದಾವೆ, ತುಂಬಾ ಎಂಜಾಯ್ ಮಾಡ್ಬೋದು. ಇಲ್ಲಿ ಶಾಪಿಂಗ್ ಮಳಿಗೆ ಕೂಡ ಇತ್ತು, ಹಾಗೆ ಮಕ್ಕಳಿಗೆ ಆಟ ಆಡೋದಕ್ಕೆ ಎಕ್ಸಿಬಿಷನ್ ಕೂಡ ಇತ್ತು. ಬಟ್ ನಾನು ಇಲ್ಲಿ ಶಾಪಿಂಗ್ ಆಗಲಿ ಅಥವಾ ಪರ್ಚೇಸಿಂಗ್ ಆಗಲಿ ಏನೂ ಮಾಡಲಿಲ್ಲ. ಬಟ್ ನನ್ನ ಮಗಗೆ ಒಂದು ಸ್ವಲ್ಪ ಆಟದ ಸಾಮಾನುಗಳನ್ನೆಲ್ಲ ತೊಗೊಂಡ್ವಿ. ಆಮೇಲೆ ನನ್ನ ಮಗನ್ನ ಆಟ ಆಡ್ಸೋಣ ಅಂದ್ಬಿಟ್ಟು ಎಕ್ಸಿಬಿಷನ್ ಕಡೆ ಹೋದ್ವಿ. ಆ್ಯಕ್ಚುಲಿ ನಾವು ವೀಕ್ ಡೇಸಲ್ಲಿ ಹೋಗಿದ್ವಲ್ಲ, ತುಂಬ ಏನು ರಶ್ ಇರಲಿಲ್ಲ. ಅಲ್ಲಿ ವಿಚಾರಿಸಿದಾಗ ಹೇಳಿದರು ವೀಕ್ ಡೇಸಲ್ಲಿ ಜನ ಬರೋದು ತುಂಬ ಕಡಿಮೆ, ಆದರೆ ವೀಕೆಂಡಲ್ಲಿ ತುಂಬ ಜನ ಇರ್ತಾರೆ ಅಂತ ಹೇಳ್ತಾ ಇದ್ರು. ಏಕೆ ಅಂದರೆ ವೀಕೆಂಡಲ್ಲಿ ಎಲ್ಲರಿಗೂ ರಜೆ ಇರುತ್ತೆ, ಫ್ರೀ ಇರ್ತಾರೆ, ಹಾಗಾಗಿ ಅವತ್ತು ಬರ್ತಾರೆ. ನಾವಿಲ್ಲಿ ಎಕ್ಸಿಬಿಷನ್ ಮುಗಿಸ್ಕೊಂಡು ಹೋಗೋಷ್ಟ್ರೊಳಗೆ ಸಂಜೆ ಆಗಿಬಿಡ್ತು. ಇಲ್ಲಿ uddina vada recipe ಕೂಡ ಶೇರ್ ಮಾಡ್ತಾ ಇದ್ದೀನಿ. Crispyಆಗಿ ಬರಬೇಕು ಅಂದರೆ ಈ ಒಂದು ವಿಧಾನದಲ್ಲಿ ಮಾಡಿ ನೋಡಿ, ಖಂಡಿತ ಬಂದೇ ಬರುತ್ತೆ. ನಾನಿಲ್ಲಿ ಸೋಡಾ ಏನು ಯೂಸ್ ಮಾಡಿಲ್ಲ. ನಾನು ಉದ್ದಿನ ಬೇಳೆನ ನೆನೆಸಿಟ್ಕೊಂಡಿದ್ದೆ, ಹಾಗೆ ಅದ್ರ ಜೊತೆಗೆ ಸ್ವಲ್ಪ ಅಕ್ಕಿ ಕೂಡ ಹಾಕಿ ನೆನೆಸಿಟ್ಕೊಂಡಿದ್ದೆ. ಈಗ ಮಿಕ್ಸಿ ಜಾರಿಗೆ ಸ್ವಲ್ಪ ಶುಂಠಿ ಹಾಕ್ಕೊಂಡು ನೆನೆಸಿಟ್ಕೊಂಡಿದ್ನಲ್ಲ ಅಕ್ಕಿ ಮತ್ತು ಉದ್ದಿನ ಬೇಳೆ, ಅದನ್ನು ಹಾಕ್ಕೊಂಡು ರುಬ್ಕೊಳ್ತಾ ಇದ್ದೀನಿ. ಶುಂಠಿನ ಬೇಕು ಅಂದರೆ ನೀವು ಕಟ್ ಮಾಡಿ ಅಥವಾ ಚಜ್ಜಿ ಕೂಡ ಹಾಕ್ಕೊಳ್ಬೋದು.
ಬಟ್ ಮಿಕ್ಸಿಲಿ ಸಣ್ಣಕ್ಕೆ ರುಬ್ಬುತ್ತೆ ಅಂದ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಹಾಗೆ ಸಣ್ಣ ಕಪ್ಪಲ್ಲಿ ಅವಲಕ್ಕಿ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಅವಲಕ್ಕಿನ ಸ್ವಲ್ಪ ನೆನೆಸಿಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ನೀರು ಕೂಡ ಹಾಕ್ಕೊಳ್ತೀನಿ. ಹಾಗೆ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ಹಾಕ್ಕೊಂಡು ರುಬ್ಕೊಳ್ತೀನಿ. ರುಬ್ಕೊಳ್ಬೇಕಾದ್ರೆ ಸ್ವಲ್ಪ ಸಣ್ಣಕ್ಕೆ ರುಬ್ಕೊಂಡ್ರೆ ಸಾಕು. ಹಾಗೆ ಇದನ್ನು ಬೌಲಿಗೆ ಹಾಕ್ಕೊಳ್ತೀನಿ. ಹಾಗೆ ಇದನ್ನು ಕೈಯಲ್ಲಿ ಸ್ಮ್ಯಾಶ್ ಮಾಡ್ಕೊಳ್ತಾ ಹೋಗಬೇಕಾಗುತ್ತೆ. ಯಾಕೆಂದರೆ ಉದ್ದಿನ ವಡ ಸ್ವಲ್ಪ ಉಬ್ಬಬೇಕಲ್ವ, ಮತ್ತು ಕ್ರಿಸ್ಪಿಯಾಗಿ ಬರಬೇಕು ಅಂದರೆ ಈ ರೀತಿ ಸ್ಮ್ಯಾಶ್ ಮಾಡ್ಕೊಳ್ಬೇಕು. ಹಾಗೆ ನಾನಿಲ್ಲಿ ಅವಲಕ್ಕಿ ಕೂಡ ನೆನೆಸ್ಬಿಟ್ಟು ಹಾಕ್ಕೊಂಡಿರೋದ್ರಿಂದ ಅದಿನ್ನೂ ಕ್ರಿಸ್ಪಿಯಾಗಿ ಬರುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ, ಅವಲಕ್ಕಿ ಹಾಕ್ಬಿಟ್ಟು ಖಂಡಿತ ಅದು ಕ್ರಿಸ್ಪಿ ಬಂದೇ ಬರುತ್ತೆ. ಅದು ಅಲ್ಲದೆ ಸೋಡಾ ಕೂಡ ಹಾಕೊಳ್ತಾ ಇಲ್ಲ. ಈಗ ಸ್ಮ್ಯಾಶ್ ಮಾಡಾದ್ಮೇಲೆ ಸಣ್ಣ ಕಟ್ ಮಾಡಿ ಹಸಿಮೆಣ್ಸಿನ್ಕಾಯಿ ಹಾಕೊಳ್ತಾ ಇದ್ದೀನಿ. ಇಲ್ಲಿ ಬೇಕು ಅಂದರೆ ರುಬ್ಬಕ್ಕೆ ಸ್ವಲ್ಪ ಹಾಕ್ಕೊಂಡು ಸ್ವಲ್ಪ ಕಟ್ ಮಾಡಿ ಹಾಕ್ಕೊಳ್ಬೋದು. ಹಾಗೆ ಮೆಣಸಿನ್ಕಾಳು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೆ ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿದ್ನಲ್ಲ ತೆಂಗಿನಕಾಯಿ ಪೀಸ್ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಇವನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ಮತ್ತೆ ಸ್ಮ್ಯಾಶ್ ಮಾಡ್ಕೊಳ್ಳೋಣ. ಇದಕ್ಕೆ ಬೇಕು ಅಂದರೆ ಈರುಳ್ಳಿ ಕೂಡ ಹಾಕ್ಕೊಳ್ಬೋದು, ಅದನ್ನು ಸ್ವಲ್ಪ ಸಣ್ಣ ಕಟ್ ಮಾಡಿ ಹಾಕ್ಕೊಳ್ಬೋದು. ಈಗ ಉದ್ದಿನ ವಡನ ಎಣ್ಣೆಲಿ ಹಾಕ್ಕೊಳ್ಬೇಕಲ್ವಾ, ಅದಕ್ಕಿಂತ ಮುಂಚೆ ಕೈನ ನೀರಲ್ಲಿ ನೆನೆಸ್ಕೋಬೇಕಾಗುತ್ತೆ. ಅಂದರೆ ಕೈ ನೀರಲ್ಲಿ ಒದ್ದೆ ಆಗಿದ್ದರೆ ಹಿಟ್ಟೇನಾಗುತ್ತೆ, ಈಸಿಯಾಗಿ ಜಾರುತ್ತೆ. ಆಮೇಲೆ ಈಸಿಯಾಗಿ ಎಣ್ಣೆಗೆ ಹಾಕ್ಕೊಳ್ಬೋದು. ಈಗ ಎಣ್ಣೆ ಕಾದಿದೆ, ಉದ್ದಿನ ವಡ ಹಿಟ್ಟನ್ನು ಹಾಕ್ಕೊಳ್ತಾ ಹೋಗ್ತೀನಿ. ಇದನ್ನು ನಾನು ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ಕೊಳ್ತಾ ಹೋಗ್ತೀನಿ. ನಾನಿಲ್ಲಿ ಹಿಟ್ಟು ಹಾಕ್ಕೊಳ್ಬೇಕಾದ್ರೆ ಫಸ್ಟ್ ಈ ಎಡದ ಕೈಗೆ ಹಾಕ್ಕೊಂಡು ಆಮೇಲೆ ಬಲದ ಕೈಗೆ ತಗೊಂಡು ಆಮೇಲೆ ಎಣ್ಣೆಗೆ ಹಾಕ್ತೀನಿ. ಕೆಲವರು ಬಲದ ಕೈಲೇ ಹಾಕ್ಕೊಂಡು ಹಾಕ್ಕೊಳ್ತಾರೆ, ಬಟ್ ನನಗೆ ಇದು ಒಂಥರ ಕನ್ವೀನಿಯೆಂಟ್ ಆಗೋದ್ರಿಂದ ನಾನು ಈ ರೀತಿ ಹಾಕ್ಕೊಳ್ತೀನಿ. ಇಲ್ಲಿ ಎರಡು ಸೈಡಲ್ಲೂ ತಿರುಗಿಸ್ಕೊಂಡು ಬೇಯಿಸ್ಕೊಳ್ತಾ ಹೋಗಬೇಕಾಗುತ್ತೆ. ಹಾಗೆ ಇದು ಬ್ರೌನ್ ಕಲರ್ ಬರೋವರೆಗೂ ಬೇಯಿಸ್ಕೊಳ್ಬೇಕು. ಅದು ಅಲ್ಲದೆ ಹೈ ಫ್ಲೇಮಲ್ಲಿ ಬೇಯಿಸಬಾರ್ದು, ಯಾಕೆಂದರೆ ಉದ್ದಿನ ವಡ ಒಳಗಡೆ ಎಲ್ಲ ಬೇಯೋದಿಲ್ಲ. ಹಾಗೆ ಲೋ ಫ್ಲೇಮಲ್ಲೂ ಕೂಡ ಬೇಯಿಸ್ಕೊಳ್ಬಾರ್ದು. ಲೋ ಫ್ಲೇಮಲ್ಲಿ ಬೇಯಿಸ್ಕೊಂಡ್ರೆ ಏನಾಗುತ್ತೆ ಅಂದರೆ ಎಣ್ಣೆಲ್ಲ ಅಬ್ಸರ್ವ್ ಮಾಡುತ್ತೆ. ನೋಡಿಕೊಂಡು ಮೀಡಿಯಮ್ ಫ್ಲೇಮಲ್ಲಿ ನಿಧಾನಕ್ಕೆ ಬೇಯಿಸ್ಕೊಳ್ಬೇಕಾಗುತ್ತೆ. ನೋಡಿದ್ರಲ್ಲ ಉದ್ದಿನ ವಡ ರೆಸಿಪಿನ ತುಂಬ ಸಿಂಪಲ್ಲಾಗಿ ಈಸಿಯಾಗಿ ಬೇಗ ಮಾಡ್ಬೋದು. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.